ನಾ ಹುಚ್ಚಿ ನನಗೆ ಏನು ಹೇಳಬೇಡ ಅಂತ ಹೇಳ ಪರಕ ಹೊಗ್ಗು ಮರೇ ನಾಯಿ ಲಂಗನ ನೀ ನಾಯಿ ಯಾವಾಗ ಹುಚ್ಚೆ ನೆನ್ರಿ ಪರಕರ ಕೇಳ್ರಿ ಪರಕರ ಅರರ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ನನ್ನ ಮೇಲೆ ನನ್ನ ಮೇಲೆ ಅನುಮಾನ ಪಡ್ತಾರ ಏನ್ ಮಾಡಿದ್ದೆ ಅನ್ನ ಹಂತಾದ ಇವರಿಗೆ ನನ್ನ ಮೇಲೆ ಅನುಮಾನ ಪಡ್ತಾರ ಯಾರಾದ್ರೂ ಏನಾರ ಹೇಳ್ತಾರಂತ ಇವ್ರು ನಂಬ್ ಬಿಡ್ತಾರಂತ ಯೋಚನೆ ಮಾಡೋ ಬುದ್ಧಿ ಇಲ್ಲ ಇವರಿಗೆ ಬರ್ಲಿ ಬರ್ಲಿ ಮನೆಗೆ ನಾನು ಮಾತಾಡ್ಸೋದಿಲ್ಲ ಇಲ್ಲ ಎಷ್ಟು ಮಾತಾಡ್ಸಿರು ಮಾತಾಡೋದೇ ನಾನು ಕೆಮ್ಮಿ ಬಿಟ್ರೆ ಇದೇನ್ ಎಂತ ಗರಮಾ ಕುಂತಾಳು ಮಾತಾಡವಳ್ ಎಲ್ಲಾ ಆ ಮುದುಕಿಂದ ಆಗಿದ್ ನೋಡ್ ಕಿಡ್ ಮುದುಕಿಂದ ಆ ಮುದುಕಿ ಮೊದ್ಲ ಕನ್ಸು ಅಂತ ಹೇಳ್ಬೇಕಿಲ್ಲ ಮಟ ಎಲ್ಲಾ ಹೇಳಿ ಲಾಸ್ಟಿಗೆ ಕನಸು ಅಂತ ಹೇಳಿಲ್ಲ ಅದಕ್ ನಾನು ಸಿಟ್ಟಿಗೆ ಅದ್ ಬೇಯಕ್ಕೆ ಹೋದ್ನಿ ಅದೇನೇನಾ ಆಗ್ಬಿಡ್ತ ಹೊಲ್ ಬಿಡಿಗದ್ ಯಾಕ ಈಗಿನ್ ಮಾತಾಡ್ಸ್ಬೇಕ ಹೆಂಗರ ಮಾಡಿ ಏನ್ ಮಾಡುದು ಯಾಕ ಗಂಟ್ಲ ಕೆರ್ಸಾಕತೀ ಯಾರ ಒಂದಿಸ್ ನೀರ್ ಕೊಟ್ರ ಚಲೋ ಆಕತಿ

ಆಗುದಿಲ್ಲ ಆತಲ್ಲ ಅಲೇ ಗಿರ್ಜನ್ ಬಾಕಲಾಗ ಗಿರ್ಜನ್ ಮನಿ ಆಗೋದಿಲ್ಲ ಇನ್ನೇನ ಇನ್ನೇನೈತೆ ಇನ್ನೇನ್ ಮಾಡೋದಿಲ್ಲ ಹೇಳೋದಿಲ್ಲ ಕೇಳೋದಿಲ್ಲ ಏನೇನು ಇಲ್ಲ ಪಾರಕರ ಇದ್ ನೋಡ್ರಿ ಇದು ಎಷ್ಟೊತ್ತೀ ನಾ ಇಲ್ಲಿ ಬಂದ್ ನಿಂತ ಮಾತಾಡ್ಸ ಮಾತಾಡ್ಸಕತ್ತಿನ ನಾಗಣಂದ್ರ ಯಾಕನ್ ಮಾಡ್ರಿ ನನಗಿ ಮಕ್ಕ ಉಬ್ಬಸ್ಕೊಂಡ್ ಚಿಕ್ಕ ಆಚ ಕಡೆ ಹುಳಿ ಕುಂತಾಳ ಮಕ್ಕ ಒಬ್ಬಸ್ಕೊಂಡು ಕುಂತಾಳ ಅಂದ್ರ ಇಲ್ ತಡಿ ಇವ್ರು ಮಾಡಿದ್ದಕ್ಕೆ ಮೂವತ್ತೆರಡು ಹಲ್ಲು ಈ ತಕ್ಕೊಂಡು ಇವ್ರ ಮನಿಗ್ ಬಂದ್ಬಿಟ್ಲೆ ಸ್ವಾಗತ ಮಾಡ್ತಾನಿ ಅಯ್ಯೋ ನನ್ ರಾಜ ಈಗ ಬಂದ್ರೆ ಅಯ್ಯೋ ನನ್ ಕಂಡ ಈಗ ಬಂದ್ರೆ ಎಷ್ಟು ಚಂದ ಚಾಕು ತಗೊಂಡ್ ನನ್ ಹೊಡೆಯಾಕ್ ಬಂದಿದ್ರಿ ಅಯ್ಯೋ ಬಾಳ ದಂದಿರಿ ಚಾ ಮಾಡ್ಕೊಡ್ಲೇನು ಉಪ್ಪಿಟ್ ಮಾಡ್ಕೊಡ್ಲೇನ ಅಂತ ಹೇಳಿ ಅಡ್ಗೆ ಮಾಡಿ ಹಾಕ್ತಾನುಟಕ್ ಕೈಯಾಕ್ ಚಾಕು ಹಿಡ್ಕೊಂಡ್ ಬಂದ್ರ ನನ್ ಚುಚ್ಚೆ ಬಿಟ್ಟೆ ನನ್ನ ಹಂಗ ಹಿಡ್ಕೊಂಬಂದಿದ್ ನಷ್ಟ ಏನ್ ಮಾತಾಡೇನೊಂದಿಟ್ಟು ಮಾತಾಡಿದ್ದು ಮೈ ಮುಡಿದ್ ನಾವು ಆ ಮುದಿಕ್ ಹಂಗ ಹೇಳ್ತು ಹೇಳಿ ನಾನು ಮುದಿ ಅಂದ್ಲು ಅಂದ್ರ ಪರಕ ನಂದ ನಂದ್ಯಾರು ಯೋಚನೆ ಮಾಡ್ತಾರ ಏನ್ ಯೋಚನೆ ಮಾಡೋದನ್ನ ಇಲ್ಲ ಪರಕ ಕೇಳೋರ್ಲಾ ಹೌದು ಒಂದ್ ಯೋಚನೆ ಮಾಡ್ಬೇಕಿತ್ತ ಆದ್ರೆ ಆ ಟೈಮ್ ನಂಗೆ ನನಗೆ ಯೋಚನೆ ಮಾಡಕ್ ಆಗಲಿಲ್ಲ ಅದಕ್ಕ ತಪ್ಪ ಆತು ಅದಕ್ಕೆ ಏನ್ ಮಾಡ್ಬೇಕಂತ ಕೇಳ್ರಿ ಪರಕಾರ ಏನ್ ಮಾಡ್ಬೇಕಂದ್ರೆ ನಾ ಏನ್ ಹೇಳ್ಬೇಕು ಪರಕ್ಕ ನಾ ಏನ್ ಹೇಳ್ಬೇಕು ಮಾಡುದಿಲ್ಲ ತಾವ್ ಮಾಡ್ಯಾರ ನಾ ಏನ್ ಮಾಡ್ಲಿ ಈಗ ತಪ್ಪಾಗೇತಂದ್ರೆ ನಂದು ನಂದಿ ಯಾರು ಕೇಳ್ತಾರ ಕೇಳ ಪರಕ್ಕ ಈಗೇನ ತಪ್ ಮಾಡೇನಿ ತಪ್ ಮಾಡೇನಿ ಅಂತ ಹೇಳಿ ಬಾಯ್ಲಿ ಹೇಳಾಕತ್ತನಿ ಅದ ಸಾಲುದಿಲ್ಲನ ಕಾಲಿ ಬೀಳ್ಬೇಕನ ಕೇಳ್ರಿ ಪರಕಾರ ಮಾಡುದಿಲ್ಲ ಮಾಡಿ ಕೈ ಮುಗಿಲೇನ ಕಾಲ್ ಬೀಳೇನ ಅಂದ್ರೆ ಮಾಡಿ ತಪ್ಪ ಸರಿ ಹೋಗತ್ತನ ನಾಲ್ಕ್ ಮಂದಿಯಾಗ ಮರೀದಿ ತಗ್ದಿದ್ದು ಹೊಳಿ ಬರ್ತತ್ತನ ಕೇಳ ಪರಕ್ಕ ಅಷ್ಟಕ್ಕ ನಾ ಏನ್ ಅವರಂಗಲ್ಲ ನನ್ ಕಾಲ್ ಬಿಡ್ರಿ ಸಾರಿ ಕೇಳ್ರಿ ಅಂತ ಹೇಳಕ ಅಂತ ಹೇಳ್ಬಾರಕ್ಕ ಅಂದ್ರ ಅಂದ್ರ ನಾ ಯಾವತ್ತರ ಹೇಳಿನಿ ಕೈ ಮುಗಿ ಕಾಲಿಗೆ ಬೀಳು ಅಂತೇಳಿ ನೀ ತಪ್ಪ ಮಾಡಿದಾಗ ನೀ ಎಷ್ಟು ತಪ್ಪ ಮಾಡಿರು ಮತ್ತು ಸುಮ್ಮನ ಅದನ್ನ ನಾನು ಹೌದಿಲ್ಲ ಹೌದಿಲ್ಲ ರೀ ಪರಕರ ಕೇಳ್ರಿ ಪರಕರ ಆ ನಾ ಎಷ್ಟು ತಪ್ಪ ಮಾಡಿರು ನೀವು ಸುಮ್ಮನ ಅದಿರಿ ಹೌದ ಹೌದ ಬರಿ ತಪ್ಪ ನಾ ಒಬ್ಬಕೆ ಮಾಡ್ತೀನಿ ಈ ಮನೆಯಾಗೆ ಏನು ಮಾಡಿದ್ರು ತಪ್ಪ ನಂದೆ ನಾ ಒಬ್ಬಕೆ ತಪ್ಪ ಮಾಡ್ತೀನಿ ನನಗೆ ಏನು ಬರುವುದಿಲ್ಲ ಹೌದಿಲ್ಲ ಪರಕ ಹಂಗಾಂದ್ರಲ್ಲ ಪರಕ ಕೇಳ್ ಪರಕ ಅವರನ್ನ ನೋಡ್ದೆ ನೋಡ್ದೆ ನಾ ಏನ್ ಮಾತಾಡಿದ್ರೂ ಅದಕ್ಕೆ ಇನ್ನೊಂದು ಅರ್ಥಾನ ಹೇಳುದು ಬರೀ ಬರೇ ಇದು ಆತ ಒಟ್ಟ ನಾ ಮಾತಾಡಿದ್ದು ನಾ ಏನ್ ಮಾತಾಡಿ ಅನ್ನೋದು ಅರ್ಥಾನ ಮಾಡ್ಕೋದಿಲ್ಲಕಿ ಬರೀ ಇದ್ ನೋಡ್ರಿ ಪರಕರ ಕೇಳ್ರಿ ಪರಕರ ಹೌದ್ ನನಗೇನು ಅರ್ಥ ಆಗುದಿಲ್ಲ ನನಗೆ ಯಾರು ಮಾತಾಡಿದ್ದು ಅರ್ಥ ಆಗುದಿಲ್ಲ ನೀವು ಮಾತಾಡಿದ್ದು ಅರ್ಥ ಆಗುದಿಲ್ಲ ಏನು ಅರ್ಥ ಆಗುದಿಲ್ಲ ನಾ ಹುಚ್ಚಿ ನನಗೇನು ಹೇಳಕ್ ಹೋಗ್ರಿ ನಾ ಹುಚ್ಚಿ ನನಗೇನು ಅಂತ ಹೇಳಿ ಹೋಗು ಮರೇ ನಾಯಿ ಹಂಗಂದನಿ ನಾಯ್ ಯಾವಾಗ ಹುಚ್ಚಿ ಪರಕರ ಕೇಳ್ರಿ ಪರಕರ ಈಗರ ಈಗರ ಅಂದ್ರಲ್ಲ ಪರಕ್ಕ ಅಷ್ಟೇನು ಅರ್ಥ ಆಗ್ಲಟ್ಟು ಹುಚ್ಚದನೇನೆ ನಾನು ನನಗೂ ಎಲ್ಲ ಅರ್ಥ ಆಗತ್ತೆ ಅಂತ ಹೇಳಿ ಪರಕ್ಕ ಈಗೆಲ್ಲ ಅದು ಬೀಡನ್ರಿ ಪರಕಾರ ಈಗ ಏನ್ರಿ ಈಗ ಮಾತಾಡ್ತಾಳಿಲ್ಲ ನಾನು ಕೂಡ ನನಗೆ ಊಟಕ್ಕೆ ಕೊಡ್ತಾಳೆ ಈಗ ನನಗೆ ಹೊಟ್ಟೆ ಸತ್ರಿ ಪರಕಾರ ಕೊಡ್ತಾರಿಲ್ಲ ಕೇಳ್ರಿ ಪರಕಾರ ಊಟ ಊಟ ಬೇಕಾಗತ್ತೆ ಈಗ ಹೊಟ್ಟೆ ಸತ್ತಲ್ಲ ಅದಕ್ಕೆ ನಾನು ನೆನಪಾಗಿನಿ ಇಲ್ಲಾಂದ್ರೆ ನನ್ನ ಕಾಲನ್ ಕಸ ಕಾಲನ್ ಕಸ ಮಾಡ್ತಾರ ಇವ್ರ ನನ್ನ ನೀ ಮನಿ ಆಳ್ ಮಾಡ್ಯಾರ ಕೇಳ ಪರಕ್ಕ ಅಂದ್ರ ನಾಳೆ ಮತ್ತಿ ಮನಿಗೆ ನಾ ದುಡ್ ತಂದ ಹಾಕುದಿಲ್ಲ ನಾನೇನು ಆಳ್ ಮಾಡ್ಯಾಳ ಕೇಳ್ರಿ ಪರಕಾರ ಅಂದ್ರೆ ದುಡ್ಡು ತಂದ ಹಾಕ್ತೇನೆ ಅಂದ್ರೆ ಮತ್ತೆ ನಾವು ಒಬ್ಬಕ್ಕೆ ತಿಂತೇನೆ ತಾವು ತಿನ್ನುದಿಲ್ಲ ಕೇಳ ಪರಕ ಈಗ ಏನ್ರಿ ಪರಕಾರ ಜಗಳ ಮುಗಿಸಿ ಸುಮ್ನ ಮಾತಾಡ್ತಾಳೋ ಇಲ್ಲ ಕೇಳ್ರಿ ಪರಕಾರ ಇಲ್ಲ ಅಂದ್ರೆ ಮುಂದಿನ ಕತಿ ಬೇರೆ ಐತಿ ಮುಂದಿನ ಕತಿ ಬೇರೆ ಐತೆ ಅಂದ್ರೆ ನನ್ನ ಏನ್ ಮನಿ ಬಿಟ್ಟು ಹೊರಗೆ ಹಾಕ್ತಾರನ ಹಾ ಹಾಕಿ ಹಾಕ್ಲೇಳು ಹೋಕೆ ನಾನು ನನ್ನ ತವರ ಮನಿಗೆ ನನ್ನ ಅಂತ ಅಮ್ಮದಾರ ನಾನು ನೋಡ್ಕೊಳಕ ಇಲ್ಲೇ ನಾಯಿ ದೊಡ್ಡ ಮಹಾರಾಣಿ ಗತಿ ಇಲ್ಲ ಮನಿ ಆಳ್ ನೋಡ್ಕೊಂಡಂಗ ನೋಡ್ಕೊತಾರ ನಾನು ಅಲ್ಲಿ ಹೋದ್ರೆ ನಮ್ಮ ಅಂತ ಅವರು ನೋಡ್ಕೋತಾರ ನೋಡ್ಕೊತಾರ ನಾನು ಹಾ ಹೌದು ಹೌದು ನಾನು ನೋಡ್ಲಿ ತವರ ಮನಿಗೆ ಇದು ಅಂತ ಅಮ್ಮ ನೋಡ್ಕೊತಾರ ಅಂತ ಮನಿಗೆ ಬಾ ಅನ್ನೋದಿಲ್ಲ ಮನಿ ಬಿಟ್ಟು ಹೋಗಕಾಳಂತಿಕಿ ಈಗೇನ ಮುಗಿಸ್ತಾಳ ಇಲ್ಲ ಕೇಳ್ರಿ ಪಾರಕ ಈ ಜಗಳ ಮುಗಿಸ್ತಾಳ ಇಲ್ಲ ಅಂದ್ರೆ ನಾ ಏನ್ ಚಲೋ ಮಾಡಿಲ್ಲ ಪಾರಕ ಇದನ್ನ ಅವ್ರ ಚಲೋ ಮಾಡ್ಯಾರ ಅವ್ರಿಗೆ ಮುಗಿಸ್ಕೊಂಡ್ ನನ್ ಏನು ಕೇಳಕ ಹೋಗ್ಬೇಡ ಅಂತ ಪಾರಕ ಆತ ಆತ ನನ್ ಏನು ಕೇಳಕ ಹೋಗ್ಬೇಡ ನೀನೆ ನಾನು ನೀನ್ ಏನು ಕೇಳುದಿಲ್ಲ ನನಗೆ ನಿನಗ ಸಂಬಂಧ ಇಲ್ಲ ಇವತ್ತಿಂತ್ರ ನಾನು ಈ ಮನೆಯಾಗ ಇರುದೇ ಇಲ್ಲ ಮನಿ ಬಿಟ್ಟು ಹೊಕ್ಕೇನಂತ ಹೇಳ್ರಿ ಪಾರಕರ ಆತ ನಾನು ಮನಿ ಬಿಟ್ಟು ಅಂತ ಹೇಳಿ ಪಾರಕ ನಾನು ಹೋಗೇ ಬಿಡ್ತೇನೆ ಸದ್ಯ ಹೇಳ್ಬಿಡ ಪಾರಕ ಹಂಗಂತ ಹೇಳ್ ಪಾರಕ ಹಿಂಗಂತ ಹೇಳ್ ಪಾರಕ ಅಂತ ಹೇಳಿ ತಾವ ತಾವ ಎಲ್ಲಾ ಹೇಳ್ಕೊಂಡು ಹೋಗೇ ಬಿಟ್ರ நன்க மாட் ம் கொட்டா மாதாட் தம மாசர்றப்பாறக்கி மணிபிட்டு மத்த இல்லேரு இதுக்கேன் நான் யோசனை நீங்க தயவிட்டு நம்ம சேல் ஃபஸ்ட் டம் நோடத்தை மாங்கியோ அந்த மாறி ஃபேமிலி அவர் நோட் சப்ஸ்கை கமெண்ட்ளீ நமக்கு ஏன்க நெனப்பூன் ஏனேவா இத நன் சசி ஹெச் அத்தியார கருதிரி நூனேவா கரதுனி அது ஒட்டசத்து ஏன் ஏன்கொடா பாழ்த்த தரக்காக நீ கேள் தூடது ஒன்ன மினிட்டு தந்துவிடனி அந்த மாட்டு ஷாகோ தந்த விடத்தி ஏன்மா நன்கரட்டி பாழத்தி இங்க ஒட்டந்தூ இல்ல நோடு ஏன் மேடா அது தகரிக்க நீர் எழிஎழி ஏனது மத்தியாராங்க இரத்தரி திண்டு குடி இல்ல குடிதீன் குடி மி ரெடி மார்த்தன மண்ணிங் அல்ல மனி நினைக்கல நீங்க நோட்ரி மஸ்திரி இட்ஸ் வெரி டேஸ்ட்ஃபுல் மக்கள் தந்துட்டா இல்லை மியாகி மியாகி நோட் தண்ணீர் தகட்டினுல ಅತ್ಯರ ಒಮ್ಮೆರ ತಿಂದು ನೋಡ್ರಿ ಈಗರೆ ನಿಮ್ಮ ಮಗ ತಿಂದು ನೋಡಿ ಮಸ್ತ್ ಅಂತ ಹೇಳಿ ಹೋದ್ರಿ ಹ್ಞೂ ಹೇಳ್ತಾನಾ ಹೇಳ್ತಾನ ಕಟ್ಕೊಂಡ್ ಬಂದ ನಿನ್ನ ನಿನ್ನೆ ಹೇಳ್ತಾನವ ಮಸ್ತ್ ಆಗಿ ಅಂತಾನ ಚಂದ ಅಂತಾನ ಚಲೋ ಚುಲ್ಲೂ ಅಂತಾನ ಅದ್ರ ಅದ್ರತ್ರ ಮಣ್ಣಾಗಿ ಎಂತ ಕಟ್ಕೊಂಡ್ ಬಂತ ಆ ಬಡೇ ಮಾಡಿದ್ದೇನೆ ಇದನ್ನ ಹೊಟ್ಟಿ ಕೂಡ ಬೆಟ್ಟಾಗ್ಲಂ ಆತ್ ನೋಡು ನಾನು ಕುದಿಸ್ಕೊಂಡು ತಿನ್ಬಕೆ ಎಟ್ಟೋತಿದ್ರು ದಿನ ನಾನು ಕುದಿಸಿ ಹಾಕ್ತಿದ್ನಿ ಅವ್ರಿಗೆ ಈಗೂ ಸಸಿ ಬಂದ ನಾನು ಕುದಿಸಿ ಹಾಕುದೆ ನಾನು ಹರೇ ಹಣೆ ಇಟ್ಟೈತ್ ಇಟ್ಟೈತಂದೆ ಎಲ್ಲಿ ಎಲ್ಲ ನಾವು ಬಾಡಿಯ ದಿಸಿದ ಬಾಡಿಯ ಕ್ರಿಯೋಣ ಮಾಡ್ತಾನೆ ಮ್ಯಾಗಿ ತಿನ್ನ ಮಸ್ತ್ ಅಂತಾನಂತ ನಾನು ಹಿಂದಿಗೆ ಅಡಿಗೆ ಮಾಡೋಕ ಕಲಿಸ್ತಾನು ಇಲ್ಲ ಇನ್ನೇನು ಮ್ಯಾಗಿ ತಿನ್ಕೊಂತಾನು ಹಾಕಾನೋ ನೋಡ್ಕೊಂತ ನಿಂತೆ ಬೇಬಿ ಬೇಬಿ ಅಂತ ಬೇಬಿ ಒಂದ್ ವಾರ ಮಾಡಕ್ ಬರ್ಲಿಲ್ಲ ಒಂದ ಅಡಿಗೆ ಮಾಡಕ್ ಬರ್ಲಿಕ್ಕೆ ಕಟ್ಟೋತ್ತು ನೀವು ಎಲ್ಲಿಂದ ತಂದು ಜೋಡ್ ಮಾಡಿ ದೈವ ಬಾಡಿಯ ನನಗ ನಾ ಸಸಿ ಬಂದ ಬಂದ್ಮೇಲೆ ಅರಾಮ ಚಲೋ ಚಲೋ ಕೂಳ್ ಮಾಡಿ ಹಾಕ್ತಾಳು ತಿನ್ಕೋಂತ ಮಾಡಿದ ನನಗ ಮೂಳ್ವಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ ಹಂಗ ನಿಮ್ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲಾರ್ಗು ಶೇರ್ ಮಾಡ್ರಿ ಹಂಗ ಯಾರ ಫಸ್ಟ್ ಟೈಮ್ ನಮ್ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿರಿ ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವೆ ನೋಡಿರಿ ನಮಗೆ ಸಪೋರ್ಟ್ ಮಾಡಿರಿ ಥ್ಯಾಂಕ್ಸ್ ರೀ ಮರಿ ಬೇಡ್ರಿ ಸಬ್ಸ್ಕ್ರೈಬ್ ಮಾಡಿರಿ